ಹಾಂ, ಹೊಲಕ್ಕೆ ಎಡೆ ಆತ ಯವ್ವ, ಮಂದಿ ಬಂದ್ರು ಇಲ್ಲೋ ನೋಡ್ಬೇಕು ಮೊದಲ. ಹೊಲಕ್ಕೆ ಹೋಗ್ಬೇಕು ನಾನು. ಹಾಂ, ಹೆಂಗೆ ಹೋಗುದ? ನನ್ನ ಗಂಡ ಇದ್ರ ಗಾಡಿ ಮೇಲೆ ಬಿಟ್ಬಿಡ್ತಿದ್ದ. ಏ ಚನವ, ಚನವ, ಒಂದೀಟ ನಿಂದ್ರ. ಏ ಚನವ, ಏ ಹಂಗೆ ಯಾಕೆ ಕರಿಯತಿ? ಏ ಜಾನಕವ, ಬಾ ಬಾ. ಆ, ಅಟ್ಟೆ ಯಾಕೆ ಓಡಿ ಬರತ್ತಿ? ಸಾವ್ಕಾಸ ಬಾರಿ ವಾ. ಯವ್ವ, ಓಡಿ ಬಂದ್ರ ರಗಡಾತ ಯವ್ವ. ನಿನ್ನಂತೇಳಿ ಕೆಲಸ ಇತ್ತ ಯವ್ವ, ಅದಕ್ಕೆ ಓಡಿ ಬನ್ನಿ. ಏನು ಹೇಳ, ನನ್ನಂತೇಳಿ ನಿಂದೇನು ಕೆಲಸ? ಅಲ್ಲ, ಹೊಲಕ್ಕೆ ಹೋಗ್ಬೇಕ ಯವ್ವ, ನನ್ನ ಗಂಡ ಮತ್ತು ಹೊತ್ತು ಹುರಿತಾನ. ಏನು ಹೇಳ? ಏನಿಲ್ಲ ಯವ್ವ, ಅದೇ ಯವ್ವ, ಆ, ನೀನು ಆ, ಅದು ಹಿಂಗೆ ಕೇಳ್ತಾನಂತ ಮತ್ತೆ ತಪ್ಪು ತಿಳ್ಕೊಬೇಡ. ಮತ್ತು ನೀ ಒಬ್ಬ ಇವನಂತೇಳಿ ಹೋಗಿದ್ದಿಲ್ಲ ಗುರುಜಿ ಅಂತೇಳಿ, ಅದು ಆ ಗುರುಜಿ ಇರ್ತಾನ? ಗುರುಜಿ ಹ್ಞೂ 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 ಇರ್ತಾನಲ್ಲ, ಇರ್ತಾನೆ. ಯಾಕೆ? ಹಾಂ, ಅದು ಒಂದಿಟ್ಟು ಕೆಲಸ ಇತ್ತ ಯವ್ವ, ಅದಕ್ಕೆ ನಾವು ಹೋಗ್ಬೇಕಾಗಿತ್ತ. ಅದಕ್ಕೆ ಹೋದ್ರಾತು. ಹೆಂಗೆ ಏನು ಮನ್ಯಾಗ ಒಟ್ಟ ಸಮಾಧಾನ ಅನ್ನೋದೇ ಇಲ್ಲವ, ಬರೀ ಜಗಳ ಬರೀ ಜಗಳ. ಅದಕ್ಕಾಗಿ ಒಂದಿಟ್ಟು ಹೋಗಿ ಬರ್ಬೇಕಂತ. ಹೌದನ? ಖರೆ ರೊಕ್ಕ ಭಾಳ ನೋಡಯವ್ವ ಒಂದ. ಇವತ್ತು ತೊಗೊಂಡ್ರೆ ತಗೋವಲ್ಲ ರೊಕ್ಕನ. ಹೋಗಿ ಬಂದ್ರಾತು, ಮನ್ಯಾಗ ನೆಮ್ಮದಿ ಅನ್ನೋದೇ ಇಲ್ಲ ಇವ, ಬರೀ ಜಗಳ. ನನ್ನ ಸೊಸೆ ಅದಾಳಲ್ಲ ಯವ್ವ, ನಿನಗೆ ಹೇಳ್ಬೇಕಂದ್ರೆ ಕುಂತು ನೀರು ಕುಡಿ ಓಡೋಳ ಹಂಗೆ ಮಾಡತ್ತಾಳ. ಭಾಳ ಕಾಡತ್ತಾಳ ಯವ್ವ ನನ್ನ ಸೊಸೆ. ಅಡ್ಗೆ ಮಾಡ್ವಾಳು, ನನ್ನ ಗಂಡಗೆ ಸೇರ್ವಾಳು. ಮನೆ ಏನಪ್ಪ ಅದಿಟ್ಬಿಟ್ಟಾನ ನನ್ನ ಗಂಡಗ. ನನ್ನ ಮಗ ನಮ್ಮ ಮನೆ ಬಿಟ್ಟು ಬ್ಯಾರೆ ಕರ್ಕೊಂಡು ಹೋಗ್ಲನ್ನೋ ಕಾರಣಕ್ಕೆ ನನ್ನ ಗಂಡ ಆಕಿನ ಹಾಳು ಮಾಡಕ್ಕೆ ಹೋಗಿದ್ದಂತೆ ಅಪ್ಪ ಅದಿಟ್ಟ. ನನಗರ ನಿಟ್ ನೀರು ಸೇರ್ವಾಳೆ ಯವ್ವ, ನಿಟ್ ನೀರು ಸೇರ್ವಾಳ ನನ್ನ ಸೊಸಿ. ನನ್ನ ಮಗನ ಕರ್ಕೊಂಡು ಬ್ಯಾರೆ ಆಗತ್ತಾಳ. ಅದಕ್ಕೆ ನಿನ್ನ ಕೈ ಮುಗಿತಾನೆ. ಅವ ಯಾರೋ ಗುರುಜಿ ಹಂಗೆ ಮಾಡಿದ್ದಿಲ್ಲ ಯವ್ವ ನಿನ್ನ ನಿನ್ನ ಸೊಸಿಗೆ, ನಿನ್ನ ಸೊಸಿಗೆ ನಾ ಹೇಗೈತೆ ಬಿದ್ದಿಲ್ಲ ನಾ. ಅದಕ್ಕೆ ಒಂದಿಟ ನನಗೆ ಸಹಾಯ ಮಾಡ್ತೇನ? ಹೌದನ ಜಾನಕವ್ವ? ಯವ್ವ, ನಿನ್ನ ವಿಷಯ ಕೇಳಿ ನನಗೆ ಕಳ್ಕಿತ್ತು ಬರತ್ತಲ್ಲ ಯವ್ವ. ಹಿಂಗೆ ಮಾಡಿದ್ಲ ಮಾವನ ಮೇಲೆ ನೋಡಾಕ ಕೆಟ್ಟ ಸಂಭಾಯ್ತಾಳಲ್ವ ಆಕಿ ಲಕ್ಷ್ಮಿ, ಹಿಂಗೆಲ್ಲ ಮಾಡ್ತಾಳೆನಾ? ಓರ ಚೆನ್ನವ್ವ, ನನ್ನ ಅಳವೆ ಕುಡಿಸ್ದಂಗೆ ಕುಡಿಸ್ತಾಳೆ ಯವ್ವ. ನನ್ನ ಮಗಗೆ ಬರಾನ ಇಲ್ಲ ಸಲದ ಹೇಳಿ ನನ್ನ ಮೇಲೆ ಇಲ್ಲ ಸಲದ ಮಾಡತ್ತಾಳ. ನೀನ ಒಂದೀಟ ಆ, ಪುಣ್ಯ ಬರ್ತತಿ, ಒಂದೀಟ್ ಕರ್ಕೊಂಡು ಹೋಗ್ಯವ. ಎಟ್ಟರ ರೊಕ್ಕ ತಗೋವರಕ್ಕೆ ನನ್ನ ಮಗ ಬೇರೆ ಆಗ್ಬಾರ್ದು. ಅಲ್ಲ, ಒಂಬತ್ತು ತಿಂಗಳು ಹೆತ್ತ ಹೊತ್ತ ಬೆಳೆಸಿ ಸಾಕಿ ದೊಡ್ಡವ್ರನ್ನ ಮಾಡಿ, ಹಾಂ, ಅವ್ರನ್ನ ಹೊಳ್ಳಿ ಈಗ ಬ್ಯಾರೆ ಕಳ್ಸೋದಂದ್ರೆ ಹೆತ್ತ ಕಳಿಗೆ ಎಟ್ಟು ನೋವು ಆಕೈತಿ. ಹೆತ್ತ ಕಳಿಕ್ಕೆ ಮತ್ತನೇ ಇಲ್ಲ. ನೀನೇ ಹೇಳಿ ನೋಡುನು. ಯವ್ವ, ಹೋದ್ ಬಿಡುವ ಆತ. ಇವತ್ತ ಹೊಲಕ್ಕೆ ಹೋಗಿ ಬರ್ತಾನೆ. ಇವತ್ತು ಇರುದಿಲ್ಲ ಇವತ್ತ. ಹಾಂ, ಇವತ್ತು ಇರುದಿಲ್ಲ, ನಾಳೆ ಹೋಗುನ್ ತಗೋ. ನಾಳೆ ಸಂಜೆಗೆ ಹೋಗೋಣ, ಐದು ಗಂಟೆ ಸುಮಾರು. ನಾಳೆ ನಾ ಮನ್ಯಾಗ ಇರ್ತಾನೆ. ಬಡ ಬಡ ಎಲ್ಲ ಹೊರೆ ಮಾಡ್ಕೋತೇನಿ, ಹೋಗಿ ಬರೋಣಂತ. ಮತ್ತು ನಂಗೆ ಬಂದದಕ್ಕೆ ಒಂದು ನೂರು ರೂಪಾಯಿ ಬೇಕು ನೋಡುವ, ಮೊದಲು ಹೇಳಾಕ್ತಾನ. ಆತು ಬರುವ ಕೊಡ್ತೇನೆ. ಹೋಗಿ ಬರೋಣಂತ. ಕರ್ಕೊಂಡು ಹೋಗ್ಕಿಲ್ಲ ಮತ್ತೆ ನೀ ಮೊದಲು ಕಣ್ಣೀರು ಒರೆಸ್ಕೊ. ಓನ್ಯಾಗಿನ ಮಂದಿ ನೋಡ್ರಿ ಏನಂತಾರೋ. ಹೊಲಕ್ಕದು ಹೋಗೋ ಮಂದಿ ಇಲ್ಲ ರಗಡ ಓನ್ಯಾಗ ಮೊದ್ಲ. ಏನು ಮಾಡ್ದೆ ಇವ, ನನ್ನ ಹಣೆ ಬರ್ನ ಅಂತದೈತಿ. ಏನು ಮಾಡ್ತಾ ಗೊತ್ತೈತೆ ನಾ ಸಸಿ? ಏನು ಎಲ್ಲ ಗಂಡ ಏನು ತರ್ತಾನ ಮಾಡ್ತಾನ, ಹಂಗೆ ಗಂಡನ ಕಡೆ ಅದನ್ನ ಇದನ್ನೆಲ್ಲ ತರಿಸ್ಕೊತಾಳ, ಮುಚ್ಚಿ ಮುಚ್ಚಿಟ್ಕೊತಾಳೆ ಇವ, ಎಲ್ಲ ಮುಚ್ಚಿ ಮುಚ್ಚಿಟ್ಕೊತಾಳೆ. ನಮ್ಗೇನು ಕೊಡಾಕಿಲ್ಲ ಬಿಡಾಕಿಲ್ಲ. ನಮ್ಮ ಬಾಳೆನ ಏಳು ಹನ್ನೊಂದು ಮಾಡ್ಯಾಳೆ ಯವ್ವ ನನ್ನ ಸಸಿ. ಆತಾತ, ನೀ ಏನು ಚಿಂತೆ ಮಾಡಕ್ಕೆ ಹೋಗ್ಬೇಡ, ನಾ ಕರ್ಕೊಂಡು ಹೋಗ್ಕಂತ ತಗೋ. ಈಗ ನಂಗೆ ಹೊಲ ಕೆಳಗೈತಿ, ನಾಳೆ ನಾನ ಬರ್ತಾನೆ ನಿಮ್ಮ ಮನೆಗೆ, ಹೋಗಿ ಬಿಡೋಣ. ಅದ ಮತ್ತು ನಿನ್ನ ಸೊಸಿ ನಾ ಬಂದಾಗ ಗೊತ್ತಾಗಿ ಐತೆ ಯವ್ವ, ಇಕ್ಕಿ ಅಕ್ಕಿ ಕುಡಿ ಎಲ್ಲಿ ಹೋಗಿರಂತೇಳಿ ಅದಕ್ಕೆ ಹೇಳತ್ತಾನ. ಯವ್ವ ಇಲ್ಲ, ನನ್ನ ಸೊಸಿ ತವ್ರ ಮನೆಗೆ ಹೋಗ್ಯಾಳ, ಈಗ ಬ್ಯಾರಿದ್ದಾಗ ಬರ್ತಾನಂತ ಹೇಳಿ ಹೋಗ್ಯಾಳ. ನನ್ನ ಮಗನೂ ಮನೆ ಹುಡ್ಕಾಕ ರೆಡಿ ಆಗಿದ್ದಾನೆ ಯವ್ವ. ಈಗ ಹಂಗ ಮನೆಗಳು ಹುಡುಕಿ ಹುಡ್ಕಾತಾನ ನನ್ನ ಗಂಡ ನನ್ನ ಗಂಡ. ಅವ್ನು ಹೋದ್ರ ಮುಂದೆ ನಮ್ಮ ಗತಿ ಏನಂತೇಳಿ. ಇನ್ನೊಬ್ಬ ಮಗ ಸಣ್ಣ ಮಗ ದುಬೈಕಂತ ಹೋದ, ಅವ ಪತ್ತೆನೇ ಇಲ್ಲ ಅವ. ಸೊಸಿ ಹೋದ್ರೆ ದಾದ ಮಾಡೋಳ ಹಂಗೈತೆವ್ವ. ಎಲ್ಲಾರು ಸೇರಿ ನಮ್ಗೆ ಹಿಂಗೆ ಮಾಡತ್ತಾರ ಇವ. ಆತ ಆತ, ಮೊದಲ ಈಕಿ ಹಿಂಗೆ ಮಾಡ್ಕೊಂಬಾ. ಈಕಿ ತನಗೆ ಬಂದು ನಾಯಿಗತೆ ಬಿದ್ಲ ಅಂದ್ರೆ ಮನ್ಯಾಗ ಹೇಳ್ದಂಗೆ ಕೇಳ್ದಂಗೆ ಕೇಳಕತ್ಲ ಅಂದ್ರೆ ಆ ಸೊಸಿಗೂ ಮಾಡಂತ ದುಡ್ದೆ.
ಸಾಕಟ್ ಸೌಕಾರ ಅದಾರಂತಿ ತಂತಂದೆಲ್ಲ ತುಂಬೋಂಗ್ ಮಾಡ್ಕೊ. ಹ್ಞೂ ಮೊದಲಿಗೆ ಮಣ್ಣ ಇದೇನಾರ ಕ ಆತಂದ್ರೆ ಕರೆ ಆಕಿಗೆ ಮಾಡಕ್ ಬರ್ತೈತಿ. ಆಯಿತು, ನೀ ಹೋಗಂಗಾರ ಹೊಲಕ್ಕೆ. ನಾಳೆ ಎಷ್ಟು ಗಂಟೆಗೆ ಬರ್ಲಿ? ಹ್ಞೂ ಬರುವಾಗ ರೊಕ್ಕ ತೊಗೊಂಬಾರ, ಮರಿ ಮರಿಬೇಡ ಮತ್ತೆ. ರೊಕ್ಕ ಬೇಕಾ ಅವಂಗ. ಹ್ಞೂ ಏನ ರೊಕ್ಕ ತೊಗೊಂಡ ಬಾ ಹಂಗೆ. ಮತ್ತು ನಾ ಒಂದು ಹೇಳ್ತಾನೆ ನೋಡು, ಅವನ್ನೆಲ್ಲ ತೊಗೊಂಡು ಬಾ. ಯವ್ವ, ಅವನ್ನೆಲ್ಲ ತರ್ಬೇಕನ? ಹ್ಞೂ ಅವನ್ನೆಲ್ಲ ತರ್ಬೇಕು ಮತ್ತೆ. ಹ್ಞೂ ತರದ್ರೆ ಏನೂ ಆಗೋದಿಲ್ಲ ಮತ್ತೆ. ಮತ್ತೆ ಮಾಡೋದು ಹೆಂಗೆ? ಅದಕ್ಕೆ ಹೇಳಕತ್ತಾನ. ಹ್ಞೂ ಆಯ್ತು ಬರ್ವ, ತರ್ತೇನೆ. ಏನೆಲ್ಲ ಮನ್ಯಾಗ ಬಿದ್ದಿರ್ತಾವ, ತರ್ತೇನೆ ತಗೋ. ಹ್ಞೂ ಹುಷಾರ್ಲೆ ತೊಗೊಂಬಾ, ಮತ್ತೆ ಮರ್ತ್ ನಿನ್ ತಂದಿಗಿಂದಿ. ಇಲ್ಲ ಇಲ್ಲ, ತರ್ತೇನೆ ತಗೋ. ಹ್ಞೂ ನಾ ಬರ್ತಾನ ಹೊಲಕ್ಕೆ ಹೊಕ್ಕನ. ಮತ್ತೆ ಎಳೆಗೈತೆ ಯವ್ವ. ಹರ್ಯಾಗ ರೊಟ್ಟಿ ಕಟ್ ಕಳ್ಸ್ಯಾನ ನನ್ನ ಗಂಡಗ. ಬಿರಿ ಬಿರಿ ಲಗುನಿ ಹಿಂಗ ರೊಟ್ಟಿ ಗಂಟು ತೊಗೊಂಡು ನೀ ಬರಾಕಾಗಲ್ಲ ಅಂತ ಕೊಡ ನೀರ ರೊಟ್ಟಿ ಗಂಟ ಎಲ್ಲ ತೊಗೊಂಡು ಹೋಗ್ಯಾನ. ಗಾಡಿ ತೊಗೊಂಡು ಕರಿಯಾಕ ಬರ್ತಾನಂದಿದ್ದೆ ಯವ್ವ. ನಾ ಬರ್ತಾನಂತ ಇಷ್ಟೊತ್ತ ಕುಂತೆ ಮನ್ಯಾಗಿಂದ ವಾರೆ ಮಾಡ್ಕೊಂತ. ಅವ ಈಗ ಇಲ್ಲ ಇಲ್ಲ, ಆಳುಗಳು ಭಾಳ ಕೆಲಸ ಭಾಳ ಐತಿ, ನೀನ ಬಾ ಅನ್ನಕತ್ತ. ಅದಕ್ಕೆ ನಡ್ಕೊಂತ ಹೊಂಟೇನು ಓಡಾಡಿ. ಮತ್ತೆ ಇಲ್ಲಿ ನಿಂತದ್ ಗೊತ್ತಾತು ನನಗೆ ಹಚ್ಚಲ್ಲ ಅಂತಾರ ಅದಕ್ಕೆ. ಹ್ಞೂ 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 ಆಯಿತು ಯವ್ವ, ಆದ್ರೆ ಸಾಕು ಯವ್ವ. ಇನ್ನೆಲ್ಲ ತರ್ಬೇಕಲ್ಲ, ನನ್ನ ಮಗ ಅಂತ ಇರೋದಿಲ್ಲ ಈಗ ಮನ್ಯಾಗ. ಎಲ್ಲಾರು ಕೆಲ್ಸಕ್ಕೆ ಹೋಗಿರ್ತಾನ, ತಂದ ಬಿಡ್ತಾನ. ಹ್ಞೂ ಎಂತೆಂಥವು ಇರ್ತಾವ ಸ್ವಸ್ತ್ಯಾರ ಯಾರನ್ನ ಬಂದು ನೋಡ್ಕೋದ್ರು ನೋಡುವ. ಶಿವ ಹೊತ್ತಾತೇವ, ಎಷ್ಟು ದೂರ ನಡಿಬೇಕಿನ್ನ. ಮೊದಲು ಹೋಗಿ ಎಲ್ಲ ತೆಗೆದು ಇಟ್ಕೊಂಡ್ಬಿಡ್ತಾನೆ ಇವತ್ತು. ಹ್ಞೂ ಪಾಪ ನಮ್ಮ ಜಾನಕವ್ವ ಈಗಾರ ಸುಖ ಕಂಡಿತ್ತಂದ್ರೆ ಅದಕ್ಕೆ ಈಗೂ ನಿಗ್ರ ಬಿಡಂಗಾರ. ನಾ ಏನೋ ಚಲೋ ಇರ್ಬೇಕು ಸೊಸಿ ಅನ್ನತ್ತ ನೀವು ಒಟ್ಟು ನಿಗ್ರಿಸಿ ನೀರು ಕುಡಿತಾನ ಮಾಡಿ ಬಿಡೋದನಕ್ಕಿ. ಹ್ಞೂ ಇವ ಮೊದಲು ಹೋಗ್ತಾನ ಮನೆಗೆ. ರಮೇಶ, ಇನ್ನು ಮುಂದೆ ನೀ ಏಕೆನ್ ರಾಧಾ ಅಂತ ಕರಿಬೇಕೇನ? ಮರತ ಕೇಸರದ ಕರಿಯಾಕ ಹೋಗ್ಬೇಡ. ಸಾಲ ಬಳಿಯಾಕ ತೆಗ್ಸುವಾಗ ಆ ರಮೇಶ ರಾಧಾ ಅಂತ ನಿಮ್ದು ಹೂ ಕೂಡಿ ಬಂದೈತೆ ಹೆಸರು. ಇನ್ನು ಮುಂದೆ ಆಕಿನ ನೀ ರಾಧಾ ಅಂತ ಕರಿಬೇಕ.
ಹ್ಞೂನವ್ವ, ನಾ ರಾಧಾ ಅಂತ ಕರಿತೀನಿ. ನನಗೂ ಆ ಹೆಸರು ತುಂಬ ಇಷ್ಟ ಆತು. ಮೊದಲು ಏನಿತ್ತೋ ಏನೋ, ನಾನು ಅದನ್ನಂತೂ ಕರಿಯೋಕ್ಕೆ ಹೋಗಲ್ಲ, ರಾಧಾ ಅಂತ ಕರಿತೀನಿ.
ಅತ್ತೆ, ಈ ಹೆಸರು ನನಗೂ ತುಂಬ ಇಷ್ಟ ಆಯಿತು, ರಮೇಶ್ ರಾಧಾ. ನನಗಂತೂ ಕ್ಯೂಟ್ ಅನ್ನಿಸ್ತಾ ಇದೆ. ಒಂಥರ ಏನೋ ಮಿರಾಕೆಲ್ ಅಲ್ವಾ, ಒಂದೇ ಹೆಸರಲ್ಲಿ ನಮ್ಮ ಹೆಸರು ಕೂಡ ಬಂದೈತಿ. ನಂಗೆ ತುಂಬ ಇಷ್ಟ ಆಯ್ತು ಅತ್ತೆ. ಸರಿ ಅತ್ತೆ. ಅತ್ತೆ, ನಾನು ಈ ಡ್ರೆಸ್ ಚೇಂಜ್ ಮಾಡ್ಬೋದಾ? ತುಂಬ ಹೆವಿ ಆಗಿದೆ ನನಗೆ. ಹ್ಞೂ ಅಯ್ಯವ್ವ, ನನ್ನ ಸೊಸೆಯ ಇದು ಮೊದಲ ಹಳ್ಳಿ, ನಿನ್ನಂಥ ಬಂಗಾರಂಥ ಸೊಸಿ ನಮ್ಮ ಮನೆಗೆ ಸೊಸಿಯಾಗಿ ಬಂದಿದ್ದಿ ಅಲ್ಲ. ಇಲ್ಲಿ ನಾಲ್ಕು ಮಂದಿ ನೋಡಕ್ಕೆ ಬರ್ತಿರ್ತಾರೆ, ಮಾಡ್ತಿರ್ತಾರೆವ. ಹಾಂ, ಒಂದು ಇನ್ನೊಂದು ಈಟ್ ಹಾಕು, ಆಮೇಲೆ ನೀನು ತೆಗೆದು ಇಟ್ಬಿಡಂತೆ ನನ್ನ ಸೊಸಿ. ಸೊಸಿ ಮುದ್ದೆವ್ವ, ಬಂಗಾರಂಗೆ ಕನಕತಿ ನೋಡ ಸೊಸಿ ಮುದ್ದು ನೀ. ಯವ್ವ, ಕೊಳ್ಳಾಗ ಹಾಕೊಂಡಿಯಲ್ಲ ನಕ್ಲೇಶ, ಅದೇನು ವಜ್ರದನ? ಹ್ಞೂ ಅತ್ತೆ, ಇದು ಆಗಿನ ಕಾಲದು ನಮ್ಮ ಅಜ್ಜಿದು ಡೈಮಂಡ್. ಅದೇನೋ ವಜ್ರ ಹಳ್ಳ ಅಂತಾರಲ್ಲ, ಅದ್ರದ್ದು ಮಾಡಿಸಿದ್ದಂತೆ. ಅದಕ್ಕೆ ಅಜ್ಜಿ ಇದನ್ನ ಹಾಕೊಂಡ್ರು. ಈ ಉಂಗುರ, ಈ ಬ್ರೆಸ್ಲೆಟು ಇದೆಲ್ಲಾನು ಬಂಗಾರದ್ದೇ. ಈ ಡ್ರೆಸ್ಸಿಗೆ ಮ್ಯಾಚಿಂಗ್ ಹಾಕೊಂಬಂದಿದ್ದೀನಿ. ಅಮ್ಮ ಒಂದು ಬುಟ್ಟಿ ಗಂಟ್ಲೆ ಬಂಗಾರ ಕೊಡತ್ತಾಳು. ನಾನೇ ಏನು ಮಾಡಲಿ, ಒಬ್ಬಾಕೆನಲ್ಲ ಎಲ್ಲ. ಆಯ್ತಾಯ್ತು, ಹೋದಾಗ ಒಂದೊಂದು ಹಾಕೊಂಬರ್ತೀನಿ, ಎಲ್ಲ ನಂದೇ ಅಂತ ಇಟ್ಟು ಬಂದಿದ್ದೀನಿ. ಹೌದಾ? ಹ್ಞೂ ಅತ್ತೆ, ನಾನು ಸ್ವಲ್ಪ ರೆಸ್ಟ್ ಮಾಡ್ತೀನಿ. ಅಲ್ಲ ಯವ್ವ, ನಿನ್ನ ಸೊಸಿ ಏನಯ್ಯವ್ವ ಬಂಗಾರದ ಅಚ್ಚಿಗಿದಾಳಲ್ಲ ಯವ್ವ. ನಿನ್ನ ಮಗ್ಗ ನಿನ್ನ ಸೊಸಿ ಸಿಕ್ಕಿದ್ದೆ ಹೆಚ್ಚಿಂದ ಬಿಡ ಯವ್ವ. ಯಾಕ್ಲಿ, ನನ್ನ ಮಗ್ಗ ಏನಾಗೈತಿ? ಹಾಂ, ನನ್ನ ಮಗ ನೋಡು ಹಂಗ ತೊಳೆದು ಮುಟ್ಬೇಕು ಹಂಗದ. ನನ್ನ ಮಗಗೇನು ಕಮ್ಮಿ ಆಗೈತಿ? ನನ್ನ ಮಗ ಹೆಂಗದಾನ ಹಂಗದಾಳ ನನ್ನ ಸೊಸಿ. ಬಂದ್ಬಿಟ್ಲ ನೋಡೋಗ ನನ್ನ ಸೊಸಿನ, ನನ್ನ ಸೊಸಿ ವೈ ವೈಭೋಗ ನೋಡೋಗಲಿ.
ಹ್ಞೂ, ಇದೇ ಆಯಿತು.
ಏಯ್, ನಾ ಹೋಗ್ತೀನಿ ನೋಡು.
ಅಲ್ರಿ, ಹಿಂಗೆ ಬಂದು ಹಿಂಗೆ ಹೋಗ್ತೇನೆ ಅನ್ನತ್ತೀರಲ್ಲ, ನಾನು ಕರ್ಕೊಂಡು ಹೋಗಲ್ಲನ?
ಅಯ್ಯ, ಕರ್ಕೊಂಡು ಹೋಗಲ್ಲ ಅಂದ್ರೆ ನಾ ಹೊಕ್ಕೇನಿ. ಬರೋದು ಇಷ್ಟ ಇದ್ರೆ ನೀ ಬಾ, ಇಲ್ಲಂದ್ರೆ ಇಲ್ಲ. ಬಸ್ಸಿಗೆ ಹೋಗೋದು ನೋಡು. ಕಾರ್ ಪಾರ ಬೈಕ್ ಗೀಕ್ ಏನೂ ಇಲ್ಲ ನಂದು, ಬಸ್.
ಅಲ್ರಿ, ನಿಮ್ಮ ಅಣ್ಣನ ಬೈಕ್ ಇತ್ತಲ್ಲ, ಬೈಕ್ ತಗೊಂಡು ಬರ್ಬೇಕಲ್ಲ ನೀವು. ನೀವು ಬಸ್ಸಿಗೆ ಬಂದ್ರೇನ?
ಹ್ಞೂ, ನಂದು ಏನೈತೆ, ನಾ ಅದ್ರಾಗ ಬರಬೇಕಲ್ಲ. ನಮ್ಮ ಮನೆಯಿಂದ ನಾ ಎಷ್ಟು ದಿನ ಅಂತ ತೊಗೊಳಕ್ಕಾಗತ್ತೆ? ನಾನು ನಿನ್ನೆನ ಬಂದೇನೆ. ಹಾಂ, ಅದ್ರಾಗ ಬೇರೆ ಬಂದ್ರೆ ನಿಮ್ಮವ್ವ ನಿಮ್ಮಪ್ಪ ಕಿಮ್ಮತ್ತು ಕೊಡಾತಿಲ್ಲ. ಇಲ್ಲೇ ಅಳಿಯ ನಿಂತಾನಂದ್ರೆ ಒಂದಿಟ್ಟು ಮಾತಾಡತ್ತಿಲ್ಲ. ಅಂಥದ್ರಾಗ ಮತ್ತು ನಂದೇನ ಇಲ್ಲಿರೋದು ಆಗೋದಿಲ್ಲ ನನಗೆ. ನೋಡು, ಬೇಕಾರೆ ಬರೋದಿತ್ತಂದ್ರೆ ಬಾ, ಇಲ್ಲಂದ್ರೆ ಬಿಡು. ಅಲ್ಲ, ನಾನು ನಿನ್ನೆ ಬಂದೇನಿ, ಇಂದು ಹೋಗವ, ಅದು ಸಂಜೆ ಆತೀಗ. ಹೊಳ್ಳಿ ನಮ್ಮ ಅನ್ನ ಗಾಡಿ ಬೇಡನ ಅಲ್ಲಿ ಅಂಗ್ಡಿಗೆ ಹೋಗಕ್ಕೆ? ಹ್ಞೂ, ಮತ್ತು ಒಂದು ನಾನು ತೀರ್ಮಾನ ಮಾಡಿದ್ದೇನೆ, ನಾ ಒಂದು ಜೆರಾಕ್ಸ್ ಅಂಗಡಿ ಇಟ್ಕೊಂಡಿರವ, ಲಾಭ ಆಗಲಿ ಬಿಡಲಿ. ನಮ್ಮ ಮನ್ಯಾಗ ನಮ್ಮ ಅಣ್ಣ ದೊಡ್ಡದು ಹಾಕಿತ್ತನ ಮುಂದಿನ ದಗದ. ಹಾಂ, ನಂದು ಎಷ್ಟು ಬರ್ತೈತೆ ಅಷ್ಟು ನಮ್ಮ ಮನೆಗೆ ನಮ್ಮ ಅಣ್ಣನ ಕೈಯಾಗ ಕೊಡ್ತೇನೆ. ನಮ್ಮ ಮನ್ಯಾಗ ನೀ ಇರೋ ಹಂಗಿದ್ರೆ ಇರ್ಬೋದು, ಇಲ್ಲ ಅಂದ್ರೆ ಇಲ್ಲ.
ಏನ ನಿನ್ನ ಅಳಿಯ ಮಗಳು ಭಾಳ ಗುಸು ಗುಸು ಮಾತಾಡ್ತಾರ ನೋಡು, ಏನೋ ಜಗಳ ನಡ್ದಂಗೈತಿ. ಹಾಂ, ಏ ಅವ್ರಿಬ್ಬರದು ಪ್ರೀತಿ ಕುಚು ಕುಚು ಲೇದ, ನಿನಗೇನು ಗೊತ್ತೈತಿ? ಹ್ಞೂ ಆ ತಗೋಲೆ, ನಾನು ಸೊಸಿ ನೋಡಿದಲ್ಲ, ನೀವು ಹೋಗಿ ಈಗ ಆಕಿ ಒಂದು ಸ್ವಲ್ಪ ರೆಸ್ಟ್ ಮಾಡ್ತಾ ಅಂತ. ಮೊದ್ಲು ದೊಡ್ಡ ಮನ್ತಾನ ಸೊಸಿ ಅದಾಳೆವ್ವ, ಮೊದ್ಲ ಮಕ್ಕೋತಾಳಾಕಿ. ಹ್ಞೂ, ಮಧ್ಯಾಹ್ನ ಹೊತ್ತು ನಿದ್ದಿಲ್ದ್ರ ಆಗೋದಿಲ್ಲ ಅಂತಕಿಗೆ, ಡಯಟ್ ಮಾಡ್ತಾಳ ಅಂತಕಿ. ಹ್ಞೂ, ಅದಕ್ಕೆ ನೀನು ಒಂದು ಈಗ ಸಂಜೆಗೆ ಬರಂತೆ, ಸಂಜೆ ಮುಂದೆ ಕುಂಡ್ರಸ್ತವಲ್ಲ, ಆಟ ಪಾಠ ಆಡಿಸ್ತವ, ಅವಾಗ ಬರಂತೆ. ಆ ತಗೋರವ, ಏನು ನಿಮ್ಮ ಮನ್ಯಾಗ ಕುಂದ್ರಾಕ ಬಂದಿಲ್ಲ, ಹೋಗ್ತೇನೆ ತಗೋ ಬೋಪಿನಿ. ಹ್ಞೂ, ಮೊದ್ಲ ಇವ ಮಂದಿ ಬಂದಾಗನ ಕೊಟ್ಟ ಮಾಡಾಕತ್ತಾನ. ಮೊದಲು ಚಂದಮ್ಗೆ ಬುದ್ಧಿ ಹೋತ ನೀವು. ಹಾಂ, ಅಲ್ಲಪ್ಪ ಮಂಜು, ಯಾಕ ನಿಮ್ಮ ಅವ್ವ ಅದು ಬರಲಿಲ್ಲ ಮದುವೆಗೆ? ಇವರೇನಾ ನಿಮ್ಮ ಮಗಳ ಹಸ್ಬೆಂಡು? ತುಂಬ ಚೆನ್ನಾಗಿದಾರಲ್ಲ?
ಹ್ಞೂ, ನಮ್ಮ ಮಾವರವರೇ, ನಮ್ಮ ತಂಗಿ ಗಂಡನೇ ಅವರೇ.
ಹ್ಞೂ, ಅವ್ರ ಮನೇಲಿ ಯಾರೂ ಬಂದಿಲ್ವಾ?
ಇಲ್ಲ, ಸ್ವಲ್ಪ ನಮ್ಮ ತಂಗಿ ನಿಂಗೆ ಗೊತ್ತಲ್ಲ ಜಗಳ ಗಂಟಿ ಐತಾಳ, ಸ್ವಲ್ಪ ಜಗಳ ಮಾಡ್ಕೊಂಬಂದಿದ್ಲ, ಹಾಗಾಗಿ ಅವ್ರು ಯಾರೂ ವೈಮನಸ್ಸಿತ್ತ ಸ್ವಲ್ಪ, ಅದಕ್ಕೆ ಬಂದಿಲ್ಲ. ಎಲ್ಲ ರಿಲೇಷನ್ನ ಯಾರೂ ಬಂದಿಲ್ಲ. ಹ್ಞೂ
ಹ್ಞೂ, ಗಂಡನಾಗ ಬಂದಾನಲ್ಲ. ಹ್ಞೂ, ನಿಮ್ಮ ತಂಗಿನ ಸ್ವಲ್ಪ ರಿಕ್ನ್ಯಾಗ ಇಟ್ಕೊಳ್ಳಿ. ನೀವು ಹೀಗೆ ಸಿಟ್ ಸಡ್ಲು ಬಿಟ್ರೆ ಆಕಿ ಗಂಡ ಮನ್ಯಾಗ ಬಾಳೆನೇ ಮಾಡೋದಿಲ್ಲ.
ಹ್ಞೂ ಅಷ್ಟೇ ಮಾಡ್ಬೇಕಿನ್ನು, ಇಲ್ಲಾಂದ್ರೆ ಅದ.
ಇವ ರಾಧಾ, ನೀವು ಹೋಗುವ ಕ್ವಾನಿಗೆ ಹೋಗಿ ಸ್ವಲ್ಪ ಸುಸ್ತಾಗೈತನೋ, ಸ್ವಲ್ಪ ಹೋಗಿ ಆರಾಮ್ ತಗೊಳ್ಳುವ. ಸರಿ ಅತ್ತೆ. ಸರಿ ಬನ್ನಿ. ಏನು ಅಳಿದೇವ್ರು, ಯಾಕ ನಿಮ್ಮವ್ವ ನಿಮ್ಮಪ್ಪ ಯಾರು ಬರಲಿಲ್ಲ ಮನ್ಯಾಗ?
ಅಲ್ಲ, ಯಾಕೆ ಬರ್ಬೇಕಂತ ಏನು ಕಿಮ್ಮತ್ತು ಇಟ್ಕೊಂಡಾರಂತ ನಿಮ್ಮ ಮನೆಗೆ ಮದುವೆಗೆ ಬರಬೇಕು? ನಾ ಬಂದದ್ದು ಹೆಚ್ಚಿನ ಮಾತು, ಅದು ಈಕಿ ಬಾ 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 ಅಂತ ಕಾಲು ಬಿದ್ದಾಗ ಬಂದೆ ನಾ ಇಲ್ಲಿ. ಇನ್ನು ನಾ ಬಂದದ್ದು ಹೆಚ್ಚಿನ ಮಾತು, ಅದ್ರಾಗ ನಮ್ಮ ಅವ್ವ ನಮ್ಮಪ್ಪ ಬರ್ತಾರನ? ಯಾರು ನಮ್ಮ ಮನೆಯವರು ನಿಮ್ಮ ಮನೆಗೆ ಕಾಲಿಡೋದಿಲ್ಲ. ನಾ ಬಂದದ್ದು ಈಕೆ ಬಾ ಅಂದದಕ್ಕೆ ಬಂದೇನಿ. ಅಂದ್ರೆ ಈಕಿ ಕಿಮ್ಮತ್ತು ಹೋಗಬಾರ್ದು, ನಾಳೆ ಗಂಡನ ಬಿಟ್ಟವಳನ್ನು ಅಪವಾದ ಬರಬಾರ್ದು ಅನ್ನೋದು ಕಾರಣಕ್ಕೆ ಬಂದೇನಿ. ಅದು ಈಕಿಗೆ ಅರಿವು ಇತ್ತಂದ್ರೆ ಚಂದ ನಮಗೆ ಇದ್ದು ಬಾಳೆ ಮಾಡ್ತಿದ್ಲ. ಅದಿಲ್ಲ ಅಂದಮೇಲೆ ನಾನೇನು ಮಾಡಲಿ? ನನಗೆ ಎಳೆ ಆಗತ್ತತಿ, ನಾ ಹೊಕ್ಕೇನಿ.
ಎಷ್ಟು ಮಾತಾಡಕ್ಕೆ ಕಲ್ತೇನ?
ನಾನು ಮುಂದೆ ಬೆಳೆದ ಕುನಿನಿ ಇಷ್ಟು ಮಾತಾಡ್ತೀಯನ?
ಅತ್ತಿ ಚಂದಮ್ಗೆ ಮಾತಾಡ್ರಿ, ಕುನ್ನಿ ಗಿನ್ನಿ ಅನ್ನಕ್ಕೆ ನಾ ಏನು ನಾಯಿ ಕುನ್ನಿ ಅಲ್ಲ ಏನು, ನಾನು ಮನುಷ್ಯ ಅದೇನಿ. ನೀವು ಹೆಂಗೆ ಅಳಿಯಾಗ ಮೊದಲು ಮರ್ಯಾದೆ ಕೊಡ್ಬೇಕು ಅನ್ನೋದು ಕಲೀರಿ. ಸೊಸಿ ಒಂದು ಸ್ವಲ್ಪ ಶ್ರೀಮಂತರ ಮನ್ಯಾಗದ ಅಂತ ಆಕಿಗೆ ಎಷ್ಟು ಕಿಮ್ಮತ್ತು ಕೊಟ್ಟು ಮಾತಾಡ್ತೀರಿ. ಇಲ್ಲೇ ಅಳಿಯ ಬಂದು ಯಾವಾಗಾತ ಒಂದಿಟ್ಟು ಕುಂದ್ರ ಬಾಳೆ ಅಂದ್ರೆ ಅಂತ ಅಂದಿಲ್ಲ ನೀವು. ಮತ್ತು ಅಂಥದ್ರಾಗ ಇಲ್ಲೇನು ನಮಗೆ ಮರ್ಯಾದೆ ಐತೆ ಅಂತ ಇರ್ಬೇಕಾ? ನೀನೇನೋ ಕಲ್ಯಾಣ ಮಂಟಪದಾಗಿದ್ದು ಅಲ್ಲೇ ಬಂದು ಮದುವೆ ಮುಗಿಸಿ ಈಗ ಮನೆಗೆ ಬಂದೇವಿ, ಬ ಒಳಗೆ ಬರ್ರಿ ಅಳಿಯಂದ್ರ ಸೊಸಿಗೆ ಬಾ ಕುಂಡ್ರು ಅದು ಇದು ಉಪಚಾರ ಎಲ್ಲ ಮಾಡೀರಿ. ನಾನು ನಿತ್ತ ನಿತ್ತಂಗೆ ಇಲ್ಲೇ ಗರಡ್ಗಮ್ ನಿತ್ತಂಗೆ ನಿತ್ತನೋ ತಿರುಗಿ ನೋಡಿಲ್ಲ ನೀವು. ಈಗ ಸೊಸಿಗೆ ಅಷ್ಟೆಲ್ಲ ಉಪಚಾರ ಮಾಡಕತ್ತೀರಿ, ಯಾಕೆ ಅಳಿಯ ಅಂದ್ರೆ ಕಿಮ್ಮತ್ತಿಲ್ಲನ? ನೋಡಿರಿ, ನಿಮ್ಮ ಮಗಳನ್ನ ಕಳ್ಸೋಂಗಿದ್ರೆ ಕಳಿಸ್ರಿ, ಇಲ್ಲಂದ್ರೆ ಬಿಡ್ರಿ. ಈ ಮಾತು ನನ್ನ ಬಾಯಲ್ಲೇ ಬರಬಾರ್ದು, ಅದು ನಿಮ್ಮಿಷ್ಟ. ನಾ ಮಾತ್ರ ಬಸ್ಸಿಗೆ ಹೊಂಟೀನಿ, ಹಾಂ ಟೈಮ್ ಆಗೈತಿ, ಓಕೆನಾ?
ನಾನಿ ಏನು ಬೇ ಅವ ಹೊಂಟಾನ, ಹೋಗಿ ಅವನ ಜೊತೆ. ನಾ ಹೇಳಿದನಲ್ಲ ಹಂಗೆ ಮಾಡುವಂತೆ. ಈಗ ನೋಡು, ನೀ ಏನಾರ ಈಗ ಹೋಗ್ಲಂತೆ ಬಿಟ್ಟೆ ಅಂದ್ರೆ ನಿನ್ನ ನಾವು ಕರಿಯಕ್ಕೆ ಬರೋದಿಲ್ಲ. ಈಗ ಎಷ್ಟು ಸಿಟ್ಟು ಮಾಡತಾನವ. ಏನ ನಾ ಏನು ಹೇಳ್ತೇನೆ ನಿನಗೆ, ಹೋಗೋ ಅವನ ಜೊತೆ. ಏನು ದುರ್ಗನ್ ಬೇನ್ ಬಂದು ಹೊಕ್ಕೊಂಡಿತ್ತನ? ಈಗ ಬಂದ್ರೆ ಹೇಳಂದ್ರೆ ಬರ್ರಿ ಕುಂಡ್ರಿ ಮಾಡ್ರಿ ಅಂತ ಮಾತಾಡಕ್ಕೆ ದುರ್ಗನ್ ಬೇನಿ? ನೀನು ಅಂತ ನಾಯಿ ಅದಿ, ನಿನ್ನ ಅವ್ವ ಅಂತ ಕರಿಯಕ ನಂಗೆ ನಾಚಿಕಾಕತಿ. ಅಲ್ಲ, ಬಂದಾಗ ಕಿಮ್ಮತ್ ಕೊಟ್ಟು ಮಾತಾಡ್ಬೇಕಲ್ಲ, ಅವನ್ನ ಕರೆದದಕ್ಕೆ ಬಂದಾನ. ಹ್ಞೂ ಆತು, ನಾನು ನನ್ನ ಗಂಡನ ಜೊತೆನ ಅದಾನೆ, ಅವನ ಜೊತೆ ಅಡ್ಡಾಡತೇನೆ. ಅವಂಗ ನಾನಂದ್ರೆ ಒಂದು ಸ್ವಲ್ಪ ಪ್ರೀತಿ ಇದ್ದದಕ್ಕೆ ನಾನು ಕರಿಯಕ್ಕೆ ಬಂದಾನ. ಅದೇ ನೀ ಕಿಮ್ಮತ್ ಇಟ್ಕೊಂಡು ಬರ್ರಿ ಹೇಳಿ ಅಂದ್ರೆ ಅಂತ ಒಂದು ಮಾತು ಕರೀದಿತ್ತಿರ್ತದಲ್ಲ, ನನ್ನ ಗಂಡ ಅಲ್ಲ ಅವ, ಅವ್ನು ಕಿಮ್ಮತ್ ಕೊಡ್ಲಿಲ್ಲ ಅಂದ್ರೆ ನಾ ಯಾಕೆ ಈ ಮನೆಗಿರ್ಲಿ? ನಾ ಇರೋದೇ ಇಲ್ಲ. ನನ್ನ ಗಂಡ ಕಿಮ್ಮತ್ ಇಲ್ಲದ ಮನೆ ನಾ ಇರೋದೇ ಇಲ್ಲ. ಅಯ್ಯಯ್ಯ, ಆ ತಿರ್ಬೇಕು ಈಗ ನಾ ಯಾಕೆ ಕಿಮ್ಮತ್ ಕೊಡ್ಲಿ? ಅದರಿಂದ ನಮಗೆ ನಾ ಸಿಕ್ಕಿದ್ದು ಸಿಗ್ಲಿದ್ದು ಅದ್ರದ್ದು ಏನೈತಂತ ನಾ ಕಿಮ್ಮತ್ ಕೊಡ್ಲಿ? ನಾ ಕೊಡ್ದೇ ಇಲ್ಲ ಅದಕ್ಕೆ ಕಿಮ್ಮತ್ತ. ಹಾಂ, ನಾನು ಮುಂದೆ ನನ್ನ ಗಂಡಿಗೆ ಇಷ್ಟೆಲ್ಲ ಮಾತಾಡ್ತೀನಿ ನೀನು, ನಾ ಇಲ್ಲದೆ ಇದ್ದಾಗ ಎಷ್ಟು ಮಾತಾಡ್ಬಾರ್ದು ನೀನು. ಅಲ್ಲ, ನನ್ನ ಗಂಡಗ ನಮ್ಮ ಅತ್ತಿ ಮನೆಯವ್ರಿಗೆ ಬಿಡು, ಅವ್ರ ಕಿಮ್ಮತ್ ಕೊಡ್ಬೇಡ ನೀ. ನನ್ನ ಗಂಡಗರ ಒಂದಿಟ್ಟು ಬಾರಿ ಹೇಳಿದ್ರೆ ಕುಂದ್ರಿ ಮಾಡ್ರಿ ಅಂತ ಒಂದು ಒಂದು ಮಾತು ಮಾತಾಡ್ಬೇಕು ನೀನು. ಏನೂ ಇಲ್ಲ, ಏನೂ ಒಂದು ಮಾತು, ಒಂದು ಕಪ್ ಚಾ ಕುಡ್ರಿ ಅಂದಿಲ್ಲ ಮತ್ತೆ ಅವ್ಗೆ ಸಿಟ್ಟು ಬರ್ದೆ ಏನಾಕತಿ? ಅವ ಅಂದ್ ಹೋದೀಗ ಬಂದ್ರ ಬಾ ಬಿಟ್ರು ಬಿಡು ಅಂತೇಳಿ. ಏನು ಮಾಡ್ಬೇಕೀಗ ನಾ? ನಾನು ನಕ್ಕೊಂತ ಮಾಡಿ ಮಾತಾಡಿ ಅವನ ಜೊತೆ ಹೋಗ್ಬೇಕಂತ ನಾ ಮಾಡ್ರೆ ನೀವು ಇಲ್ಲದ ಸಲದ ಮತ್ತೆ ಕೊಂಗ ಕೊಟ್ಟಿಗೆ ಮಾಡ್ಕೊಂತ ಹೊಂಟರಿ. ಹಾದಿ ಹಿಡ್ದ ನಂಗೆ ಹೋಗಿ ಒದರ್ಕೊಂತ ಹೋಗುವಂಗ ನಾ ಹೋಗೋದೇ ಇಲ್ಲ. ಯವ್ವ, ಅದೇನೋ ಆಗಿ ಗದ್ದಲಾಗ ಮರ್ತೀನಿ ಯವ್ವ. ಆತಿಗೆ ಹೋಗ್ನಿ ಈಗ ಹೋಗಿ ಮತ್ತೆ ಅವ್ನು ನಿತ್ತಾನ ನೋಡು, ಹೋಗಿ ಮತ್ತೆ.
ಬರ್ತೀಯೋ ಇಲ್ಲೋ?
ಬನ್ನಿ. ಅಯ್ಯೋ ಯವ್ವ, ಹೋತ ಯವ್ವ, ನಮ್ಮ ಮನೆ ಪೀಡ ದೊಡ್ಡದು ಹೋತು. ಇದು ಹೋತ, ನಾಳೆ ನಾನು ಸೊಸಿನ ಬಗ್ಗಿಸ್ಬೇಕು. ಸೊಸಿನ ಬಗ್ಗಿಸಿದ ಮೇಲೆ ಈಕಿನ ಕರ್ಕೊಂಡು ಬರ್ತಾನಂತ ಹೇಳ್ತಾನೆ, ಅರ್ಥನ ಮಾಡ್ಕೊರಿಕೆ. ಅಲ್ಲ, ಒಂದೆರಡು ದಿನ ನನ್ನ ಸೊಸಿ ಜೊತೆ ನನ್ನ ಮಗ ಇದ್ದಂದ್ರೆ ನಾಳೆ ಹ್ಞೂ ಆಸ್ತಿ ಎಲ್ಲ ನಮ್ದು, ಎಲ್ಲಿ ಹೊಕ್ಕಾಳಿಕೆ ನನ್ನ ಸೊಸಿ ಇಲ್ಲೇ ಬಿದ್ದಿರ್ಬೇಕಾ? ಹ್ಞೂ ಹ್ಞೂ ನೋಡು ಅಂತ ಹೆಂಗೆ ಆಟ ಆಡ್ತಾನಂತ. ನಾ ಅಂದ್ರೆ ಏನಂತ ತಿಳ್ಕೊಂಬಿಟ್ಟಾರೋ, ನನ್ನ ಮಗಳ ಗಂಡನ ಮನ್ಯಾಗ ಇದ್ದು ಚಂದಾಗಿ ಬಾಳೆ ಮಾಡಬೇಕು, ನನ್ನ ಸೊಸಿ ಇಲ್ಲಿ ನನ್ನ ಕಾಲು ಕೆಳಗಿದ್ದು ಬಾಳೆ ಮಾಡಬೇಕು. ಹಂಗೆ ಮಾಡಲಿಲ್ಲ ನಮ್ಮ ಅಪ್ಪನ ಮಗಳಲ್ಲ ನಾ. ಇವತ್ತಿನ ಕತೆ ನಿಮ್ಗೆ ಇಷ್ಟ ಆದ್ರೆ ಲೈಕ ಶೇರ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಯಾರಿಗಾದ್ರೂ ಸೀರೆ ಬೇಕಂದ್ರೆ ನಂಬರ್ ಹಾಕಿರ್ತೀವಿ, ಸೀರೆ ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಮಾಡಿರಿ. Thanks ರೀ. ಇದೇ ರೀತಿ ನಾನು ವಿಡಿಯೋ ನೋಡ್ತಾ ಇರಿ, ಹೆಚ್ಚೆಚ್ಚಾಗಿ ಸಪೋರ್ಟ್ ಮಾಡಿರಿ ಅಂತ ಹೇಳ್ತೀನಿ. ಕನ್ನಮ್ಮ ಕಲೆಕ್ಷನ್ ಸ್ಯಾರೀಸ್ ಒಳಗೆ ಅದರೊಳಗೂ ಕಾರ್ಟೂನ್ ಚಂದ ಬರತೈತಿ, ತಂದೆ ತಾಯಿ ಇಲ್ಲದ ಅನಾಥ ಹೆಣ್ಮಗು ಅಂತೇಳಿ ಅದನ್ನು ನೋಡಿ ಸಪೋರ್ಟ್ ಮಾಡಿರಿ ಅಂತ ಹೇಳಕತ್ತೀನಿ. Thanks ರೀ. ಬರೋಣಲ್ರಿ, ಮತ್ತೆ ನಾಳೆ ಬರ್ತೀನಿ ರೀ. ಅಲ್ಲಿವರೆಗೂ ಕಾಯ್ತಾ ಇರಿ, ಬರ್ತೀನಿ.
ಹಾಯ್ ಹಲೋ ಫ್ರೆಂಡ್ಸ್, ನೋಡಿ ನಿಮಗೋಸ್ಕರ ಮತ್ತೆ ಡೈಲಿ ವೇರ್ ಸ್ಯಾರಿಗಳನ್ನ ತೊಗೊಂಬಂದಿದ್ದೀನಿ. ಕ್ವಾಲಿಟಿ ಅಂತೂ ಸೂಪರ್ ಆಗದಾವ, ಸ್ಮೂತ್ ಆಗಿದಾವ, ನೋಡೋಕ್ಕೂ ಅಷ್ಟೇ ಚೆನ್ನಾಗಿದಾವ, ಸಖತ್ತಾಗಿದಾವ. ಉಟ್ಟರೆ ವಜ್ಜೆನೇ ಅನ್ಸಲ್ಲ, ಅಷ್ಟು ಲೈಟ್ ವೆಯ್ಟ್ ಅದಾವ ಸ್ಯಾರಿಗಳು. ನೋಡೋಕ್ಕೂ ಕಲರಲ್ಲಿ ನಿಮಗೆ ಇವು ಹನ್ನೆರಡು ಪೀಸ್ ಅದಾವ. ಯಾರಿಗಾದ್ರೂ ಬೇಕಂದ್ರೆ ವಿಡಿಯೋ ಕಾಲ್ ಮಾಡಿದಾಗ ತೋರಿಸ್ತೀನಿ. ಪ್ರೈಸು ಐದುನೂರ ಐವತ್ತು. ಇದು ಬಂದು ನಿತಾ ಅಂಬಾನಿಯವ್ರ ಸ್ಯಾರಿ. ಈ ಪ್ರೈಸ್ ಬಂದು ಒಂಬತ್ತು ನೂರ ತೊಂಬತ್ತೊಂಬತ್ತು. ಇದು ಬಂದು ನಿಮಗೆ ಏಳ್ನೂರು ರೂಪಾಯಲ್ಲಿ ಸಿಗುತ್ತೆ. ಗೋಲ್ಡನ್ ಲೇಸಿನ ಸ್ಯಾರಿ, ನೋಡೋಕ್ಕೂ ಸಖತ್ತಾಗಿದಾವ, ಕ್ವಾಲಿಟಿನೂ ಸೂಪರ್ ಆಗಿದಾವ. ಇದ್ರೊಳಗೆ ನಿಮಗೆ ನಾಲ್ಕರಿಂದ ಐದು ಕಲರ್ ಸಿಗ್ತಾವೆ ನೋಡಿ. ಇಷ್ಟು ಕಲರ್ನ ನಾನು ಫೋಟೋ ಹಾಕ್ತಾಯಿದ್ದೀನಿ. ನಿಮ್ಗೆ ಯಾವ ಕಲರ್ ಬೇಕಲ್ಲ ಅದನ್ನು ಸ್ಕ್ರೀನ್ಶಾಟ್ ಹೊಡೆದು ವಾಟ್ಸಪ್ ಮಾಡಿ. ವಿಡಿಯೋ ಕಾಲ್ ಮಾಡಿನೂ ನೀವು ಸೀರೆ ನೋಡ್ಬೋದು. ಫಸ್ಟ್ ಕಾಲ್ ಮಾಡಿ ಮಾತಾಡಿ, ನಿಮ್ಗೆ ಯಾವ ಸೀರೆ ಬೇಕೋ, ಆಮೇಲೆ ನಿಮಗೆ ರೇಟು ಎಲ್ಲ ನಿಮಗೆ ಇದು ಕನ್ಫರ್ಮ್ ಆದಮೇಲೆ ವಿಡಿಯೋ ಕಾಲ್ ಮಾಡಿ ತೋರಿಸ್ತೀವಿ. ಯಾವುದೇ ಸೀರೆ ಆದರೂ ಡ್ಯಾಮೇಜ್ ಇರೋದಿಲ್ಲ, ಏನೂ ಇರೋದಿಲ್ಲ. All over India free shipping ಇರ್ತೈತಿ. ಮತ್ತು ಇದು ಬಂದು ಗುಲಾಬ್ ಜಾಮೂನ್ ಸ್ಯಾರಿ ಅಂತೇಳಿ ಸ್ಟೋನ್ ವರ್ಕಿಂದ ಐತೆ ನೋಡಿರಿ. ಸ್ಯಾರಿ ಮಾತ್ರ ಸಖತ್ತಾಗಿದಾವ, ಅಷ್ಟೇ ಸಾಫ್ಟ್ ಆಗಿದಾವ. ಯಾವ ಸ್ಯಾರಿನೂ ಉಬ್ಬೋದಿಲ್ಲ, ಏನಿಲ್ಲ, ಅಷ್ಟು ಚೆನ್ನಾಗಿದಾವೆ. ಒಳ್ಳೆ ಒಳ್ಳೆ ಕಲೆಕ್ಷನ್ ಐತಿ. ಇಷ್ಟು ಕಲರು ಅದಾವೆ ಇದ್ರೊಳಗೆ. ನಾನು ಕಲರ್ಗಳನ್ನೆಲ್ಲನೂ ನಿಮಗೆ ಒಂದೊಂದಾಗಿ ತೋರಿಸಿದ್ದೀನಿ ನೋಡಿ. ಇವು ಸಖತ್ತಾಗೈತೆ ಸೀರೆಗಳು. ಬೇಕಂದರೆ ನಿಮಗೆ ಹನ್ನೊಂದು ನೂರು ರೂಪಾಯಿ ಬೀಳುತ್ತೆ ಇದು. ಇಲ್ಲಿ ಪೋಸ್ಟರ್ ಇದೆಯಲ್ಲ, ಅದೇ ಥರ ಸೀರೆನೇ ಇದೆ. ಇದು ಸೆಮಿ ಮೈಸೂರು ಸಿಲ್ಕ್ ಒಳಗೆ ನಿಮ್ಗೆ ಚೆಕ್ಸ್ ಒಳಗೆ ಬಂದೈತಿ. ಚೆಕ್ಸ್ ಒಳಗೆ ಗೋಡಂಬಿ ಡಿಸೈನ್ ಬಂದೈತಿ. ಮತ್ತು ಬಾರ್ಡರ್ಗೂ ಗೋಡಂಬಿದು ಡಿಸೈನ್ ಮಾಡಿದಾರೆ, ಸಖತ್ತಾಗೈತೆ. ವೈಟ್ ಕಲರ್ ಬ್ಲೌಸ್ ಫ್ರೀ. ಇದು ಬಾಟಲ್ ಗ್ರೀನ್ ಐತೆ, ಇದಕ್ಕೆ ವೈಟ್ ಕಲರ್ ಬ್ಲೌಸ್ ಫ್ರೀ. ಮತ್ತು ರನ್ನಿಂಗ್ ಬ್ಲೌಸು ನಿಮ್ಗೆ ಫ್ರೀ ಆಗಿರ್ತಾವೆ. ಇದು ಬಂದು ಪಿಂಕ್ ಸಾಡಿ, ಇದಕ್ಕೂ ವೈಟ್ ಕಲರ್ ಬ್ಲೌಸ್ ಫ್ರೀ ಮತ್ತು ಇದಕ್ಕೂ ರನ್ನಿಂಗ್ ಬ್ಲೌಸ್. ಇದು ಅರಿಶಿಣದ ಕಲರ್ ಐತೆ, ಸಖತ್ತಾಗಿದಾವ. ಇಳಕಲ್ ಸಾರಿ ಒಳಗೆ ಒಂದೇ ಪೀಸ್ ಉಳಿತು, ಬ್ಲ್ಯಾಕ್ ಕಲರ್ ಚದುರಂಗ ಚಿಕ್ಕಿದು, ಅದು ಸಾವಿರ ರೂಪಾಯಿ ಐತೆ ರೇಟು. ಇದು ಬಂದು ನಿಮಗೆ ಟೂ ಡಿ ಪ್ಯಾಟರ್ನ್ ಒಳಗೆ ಅವಾಗ ತೋರಿಸಿದ್ನಲ್ಲ, ಹನ್ನೆರಡು ನೂರ ಎಂಬತ್ತು ರೂಪಾಯಿ ಇರೋ ಸೀರೆ ನಾಲ್ಕೇ ಸೀರೆ ಉಳ್ದಿದ್ದಾವೆ ಅಂತೇಳಿ ಸಾವಿರ ರೂಪಾಯಿ ಕೊಡ್ತಾಯಿದ್ದೀನಿ. ಯಾರಿಗೆಲ್ಲ ಬೇಕಂತಿರಲ್ಲ ಬೇಗ ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಮಾಡಿರಿ, ಮಿಸ್ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ಯೂಟ್ಯೂಬಿಂದ ಡೈಲಿ ಒಂದಾದರೂ ಸೀರೆ ತೊಗೊಂಡೇ ತೊಗೊಳತ್ತಾರ, ನನಗಂತೂ ಭಾಳ ಖುಷಿ ಆಗತೈತಿ. ಇದೇ ರೀತಿ ಸೀರೆ ತೊಗೋತಾ ಇರಿ ಅಂತ ಹೇಳ್ತಾ ಇದು ಬಂದು ನಿಮಗೆ ಒಂಬತ್ತು ನೂರ ಐವತ್ತು ರೂಪಾಯಿ.